Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಮ್ಮ ಮಿಯಾ ನೋಡಿ, ಮಿಯಾ ಬೇಬಿ, ಮಿಯಾ ಬೇಬಿ, ಮಿಯಾ ಬೇಬಿ. ನಮ್ಮ ಮಿಯಾ ಬೇಬಿ ಬೋಳಮ್ಮ ಆಗ್ಬಿಟ್ಟಿದ್ದಾಳೆ. ಮತ್ತೆ ಅವಳು ಮರಿನೆಲ್ಲ ಕೊಟ್ಬಿಟ್ವಿ. ಸೊ ನಿನ್ನೆ ಹೋಗಿ ಟ್ರಿಮ್ಮಿಂಗ್ ಮಾಡಿಸ್ಕೊಂಡು ಬಂದ್ವಿ. ಈಗ ಹೀಗಾಗಿದ್ದಾಳೆ.
ಸೊ ಮಮತಕ್ಕ ಅವ್ರು ಬಂದಿದ್ದರು, ಅಮ್ಮಮ್ಮ, ಮಮತಕ್ಕ, ಅವ್ರ ಹಸ್ಬೆಂಡ್, ಮಕ್ಕಳೆಲ್ಲ. ಸೊ ಬಾತುಕೋಳಿ ತಂದಿದ್ರು, ಅವ್ರ ಮನೆಗೆ ತೊಗೊಂಡಿದ್ರಂತೆ. ಚೆನ್ನಾಗಿದೆ ರಾಜ ರಾಣಿ, ಒಂದು ಗಂಡು ಒಂದು ಹೆಣ್ಣು. ಸೊ ಎಲ್ಲ ಕ್ಯಾರಮ್ ಮಾಡ್ತಾಯಿದ್ವಿ, ಚೆನ್ನಾಗಿತ್ತು. ಸ್ಯಾಟರ್ಡೇ ಸಂಡೇ ಇತ್ತು, ಹಾಲಿಡೇ ಇತ್ತು ಅಂತ ಬಂದಿದ್ದರು.
ಹಾಯ್ ಹಾಯ್ ರಾಜಾ ರಾಣಿ. ಅಯ್ಯಪ್ಪ, ನೇಲ್ಸ್ಗೆಲ್ಲ ಬಂದು ಕೊಡ್ತಾ ಇದೆ ಇದು. ನೇಲ್ಸಿಗೆ ಬಂದು ಕೊಡ್ತಾ ಇದೆ. ನನ್ನ ಕಾಲು ನೇಲ್ಸಿಗೆ ಬಂದು ಟಕ್ ಟಕ್ ಅಂತ ಇದೆ. ಅಯ್ಯೋ, ಏನೇನೋ ಬಾಯಿಗೆ ಕುಂತಿದೆ ಅಂತಕ. ಅದು ಯಾಕೆ ಹಂಗೆ ನಡುಗುತ್ತೆ ಅಂತಕ? ಅಲ್ಲಿ ನೋಡಿ, ತಿಂತಾ ಇದೆಯಾ? ಅಯ್ಯೋ, ಹೆಗ್ರಕ್ಕೆ ಹಿಂಗಂತ ಇದೆ.
ಸೊ ನೆಕ್ಸ್ಟ್ ಡೇ ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ನವ್ಯ ಇಬ್ಬರು ಸೇರ್ಕೊಂಡು ಹೋಗಿದ್ವಿ. ಅಮಾವಾಸ್ಯೆ ಇದ್ದಿರೋದ್ರಿಂದ ತುಂಬ ಜನ ಇದ್ದರು. ಆ್ಯಂಡ್ ನಾವು ಇಬ್ಬರೂ ನಿಂಬೆಹಣ್ಣು ದೀಪ ಹಚ್ಚಿದ್ವಿ. ಆ್ಯಂಡ್ ತುಂಬ ಖುಷಿಯಾಯಿತು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ. ಸೊ ಅದ್ರ ನೆಕ್ಸ್ಟ್ ಡೇ ನಾನು ನನ್ನ ಹಸ್ಬೆಂಡ್ ಬ್ಯಾಂಗ್ಳೂರಿಗೆ ಹೊರಟಿದ್ವಿ. ಏನಕ್ಕೆ ಅಂದರೆ ನನ್ನ ಅಣ್ಣನ ಮದುವೆ ಬಟ್ಟೆ ಶಾಪಿಂಗಿಗೆ ಹೋಗಿದ್ವಿ. ಹೌದು, ನನ್ನ ಅಣ್ಣನಿಗೆ ಲೈಕ್ ಸೂಟ್ ತೊಗೊಬೇಕಿತ್ತು, ಅತ್ತಿಗೆಗೆ ಸ್ಯಾರಿ ಆ್ಯಂಡ್ ಅವ್ರಿಗೆ ಲೆಹೆಂಗ ಎಲ್ಲ ತೊಗೊಬೇಕಿತ್ತು. ಆ್ಯಂಡ್ ನಮಗೂ ಅಷ್ಟೇ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ನಾವು ಬ್ಯಾಂಗ್ಳೂರು ಚಿಕ್ಕಪೇಟೆಗೆ ಬಂದಿದ್ವಿ. ಚಿಕ್ಕಪೇಟೆಯಲ್ಲಿ ನಾವು ಸುದರ್ಶನ್ ಫಸ್ಟ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಸುದರ್ಶನ್ ಬೇಡ, ನನ್ನ ಮದುವೆಲೂ ಸುದರ್ಶನ್ಗೆ ಹೋಗಿದ್ದು, ನಮಗೇನು ಅಷ್ಟು ಅವ್ರ ಕಲೆಕ್ಷನ್ ಇಷ್ಟ ಆಗಿರಲಿಲ್ಲ. ಸೊ ಈ ಸತಿ ಮಾರುತಿ ಸಿಲ್ಕ್ಸ್ಗೆ ಹೋಗೋಣ ಅಂದ್ಕೊಂಡು ಮಾರುತಿ ಸಿಲ್ಕ್ಸ್ಗೆ ಬಂದಿದ್ವಿ. ಆ್ಯಂಡ್ ಸ್ಯಾರೀಸ್ ಪ್ರತಿಯೊಂದನ್ನು ಅಲ್ಲೇ ಪರ್ಚೇಸ್ ಮಾಡಿದ್ವಿ.
ನಮ್ಮ ಅತ್ತಿಗೆ ಸ್ಯಾರಿ ಕೂಡ ಅಷ್ಟೇ, ನಾವು ಇಲ್ಲೇ ಪರ್ಚೇಸ್ ಮಾಡಿದ್ದು. ನಾನು ಅವ್ರದ್ದು ಮದುವೆ ವೀಡಿಯೋ ಹಾಕ್ತೀನಲ್ಲ, ಆಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಸ್ಯಾರಿ ಕೊಟ್ಟಿದ್ದೀವಿ ಅಂತ. ಲೆಹೆಂಗಾ ನಾವು ಬೇರೆ ಕಡೆ ನೋಡಿದ್ವಿ. ಲೆಹೆಂಗಾ ಅಲ್ಲಿ ಅವ್ರಿಗಷ್ಟು ಇಷ್ಟ ಆಯಿತು, ಬಟ್ ಕಲರ್ಸ್ ಇರಲಿಲ್ಲ ಅಂತ ಬೇರೆ ಕಡೆ ಹೋಗಿದ್ವಿ. ಅವ್ರಿಗೆ ಪಿಂಕ್ ಕಲರ್ ತುಂಬ ಇಷ್ಟ. ಸೊ ಲೈಟಾಗಿ ಇರೋದನ್ನ ಇಷ್ಟಪಡ್ತಾರೆ. ಸೊ ಲೈಟ್ ಕಲರೇ ಸಿಕ್ತು ಅವ್ರಿಗೆ. ನನಗೂ ಅಷ್ಟೇ ಲೆಹೆಂಗಾ ಬೇರೆ ಕಡೆ ತೊಗೊಂಡ್ವಿ. ಅದಾದಮೇಲೆ ಅಣ್ಣನಿಗೆ ಸೂಟ್ ಮಾರುತಿ ಸಿಲ್ಕ್ಸಲ್ಲೇ ತೊಗೊಂಡ್ವಿ. ಅವನಿಗೆ ಮೆರೂನ್ ಟೈಪಲ್ಲಿ ತೊಗೊಂಡ್ವಿ, because ಅದಕ್ಕೆದು ಲೆಹೆಂಗಾ ಮತ್ತು ಅಣ್ಣನ ಸೂಟ್ ಮ್ಯಾಚ್ ಆಗಬೇಕಿತ್ತು. ಸೊ ಆ ಥರ ಒಂದು ಕಾಂಬಿನೇಷನಲ್ಲಿ ನಾವು ಸೂಟ್ನ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್. ಆ್ಯಂಡ್ ಇಷ್ಟನೂ ಆಯಿತು, ಅವರಿಬ್ರಿಗೂ ಇಷ್ಟ ಆಯಿತು. ಸೊ ಹೀಗೆ ಎಲ್ಲ ನಮಗೆ ಈ ಯಾವ ಎಲ್ಲ ಬಟ್ಟೆಗಳನ್ನ ನಾವು ಆಲ್ಮೋಸ್ಟ್ ಮಾರುತಿ ಸಿಲ್ಕ್ಸಲ್ಲೇ ತೊಗೊಂಡ್ವಿ. ಪಪ್ಪಂದು ಅಷ್ಟೇ ಸೂಟ್ ಅಲ್ಲೇ ತೊಗೊಂಡ್ವಿ, ಅಮ್ಮನ ಸ್ಯಾರಿನೂ ಅಷ್ಟೇ.
ಹಲೋ ಹಲೋ, ಮೇಟ್ಗೆ ಇದು ಸೂಟು ಫೋಟೋ ಕಳಿಸಿದ್ದೀನಿ, ವಾಟ್ಸಪ್ ಮಾಡಿದ್ದೀನಿ. ಅದನ್ನು ಮಾರ್ಕೊಂಡು
ಸ್ವಲ್ಪ ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ.
ಹಿಂಗೆ ಹಿಂಗೆ ನಿಂತ್ಕೊಳ್ಳಿ, ಫೋಟೋ ಬರುತ್ತೆ.
ಇದು ನಮ್ಮ ಅತ್ತೆ ಸ್ಯಾರಿ, ನಮ್ಮ ಮನೆಯಿಂದ ಕೊಡ್ತಾ ಇರೋದು ಅವ್ರಿಗೆ. 8,000 ಆಯಿತು. ಇದು ನಮ್ಮ ಅಮ್ಮನ ಸ್ಯಾರಿ, ನನ್ನ ಅಮ್ಮನ, ನಮ್ಮ ಮಮ್ಮಿ ಸ್ಯಾರಿ. ಇದು ನಮ್ಮ ಅತ್ತಿಗೆ ಮನೆಯಿಂದ ನಮ್ಮ ಅಮ್ಮಂಗೆ ಕೊಡ್ತಾ ಇರೋದು. ಸೊ ಇದು ಬ್ಲೂ ಕಲರ್ ಇದೆ ನೋಡಿ, ಬ್ಲೂ ಬಾರ್ಡ್ರು, ಅದು ನನ್ನ ಸ್ಯಾರಿ, ನನಗೆ ನಮ್ಮ ಪಪ್ಪ ಮಮ್ಮಿ ಕೊಡಿಸಿದ್ದು. ಇದೂ 8,000 ಆಯಿತು. ಸೊ ಎಲ್ಲ ಸ್ಯಾರೀಸ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಸ್ಯಾರೀಸ್ ರೇಟ್ ಬಂದು 8,000 ಆಗಿತ್ತು. ಸೊ ಅದಾದಮೇಲೆ ನಾವು ಬೆಂಗಳೂರಿಂದ ಬಂದು ಒನ್ ಡೇ ಗ್ಯಾಪ್ ಬಿಟ್ಟು ಆಯುಧ ಪೂಜೆ ಇತ್ತು, ಅಂಗಡಿ ಪೂಜೆ, ನಮ್ಮ ಅಂಗಡಿ ಪೂಜೆ. ಸೊ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಎಲ್ಲನೂ ಅರೇಂಜ್ ಮಾಡಿದರು ನಮ್ಮ ಅಂಗಡಿ ಹುಡ್ಗ, ಅಪ್ಪಾಜಿ, ನಮ್ಮ ಮೈದ್ನ ಎಲ್ಲ ಸೇರಿಕೊಂಡು ಚೆನ್ನಾಗಿ ಮಾಡಿದರು ಎಲ್ಲ ಅರೇಂಜ್ಮೆಂಟ್ಸ್. ಆ್ಯಂಡ್ ಇದು ನಮ್ಮ ಅಂಗಡಿ. ಸೊ ಎಲ್ಲ ಗಾಡಿಗಳಿಗೂ ಪೂಜೆ ಆಯಿತು. ನಮ್ಮ ಕಾರು ಮನೆಯಲ್ಲೇ ಇತ್ತು, ಮನೆಯಲ್ಲೇ ಪೂಜೆ ಮಾಡಿಬಿಟ್ರು. ಇಲ್ಲಿ ಸ್ವಲ್ಪ ರೋಡೆಲ್ಲ ಸ್ವಲ್ಪ ರಿಪೇರಿ ಮಾಡ್ತಾಯಿದ್ರು. ಸೊ ಕಾರೆಲ್ಲ ತೊಗೊಂಡು ಬರೋಕ್ಕಾಗಲ್ಲ ಅಂತ ಮನೆ ಹತ್ರನೇ ನಾವು ಕಾರ್ ಪೂಜೆ ಮಾಡಿಬಿಟ್ಟಿದ್ವಿ. ಆ್ಯಂಡ್ ಇಲ್ಲಿ ಗಾಡಿಗಳನ್ನ ಮಾತ್ರ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ರು. ಸೊ ಎಲ್ಲ ಪೂಜೆನೂ ಚೆನ್ನಾಗಾಯಿತು. ಸೊ ಮನೆಗೆ ಬಂದು ಚಪಾತಿ ಹಿಟ್ಟಿತ್ತು, ಚಪಾತಿ ಮಾಡಿ ಪನ್ನೀರ್ ಗೊಜ್ಜು ಮಾಡಿದ್ವಿ. ಪನ್ನೀರ್ ಗೊಜ್ಜು ಎಲ್ಲ ಚೆನ್ನಾಗಿ ಬಂದಿತ್ತು. ಸೊ ಚಪಾತಿ ಪನ್ನೀರ್ ಗೊಜ್ಜು ತಿನ್ಕೊಂಡ್ವಿ. ಸೊ ಯಮ್ಮಿ ಆಗಿರುವಂತಹ ಪನ್ನೀರ್ ಗೊಜ್ಜು, ಪನ್ನೀರ್ ಬಟರ್ ಮಸಾಲ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿತ್ತು.
ಸೊ ಇವಾಗ ನಾವು ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಔಟ್ಫಿಟ್ ಇದು. ಇನ್ನೊಂದು ಮೇಲೆ ಸ್ಟೋರ್. ಸೊ ಇವಾಗ ನಾವು ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ, ನಾನು ನನ್ನ ಹಸ್ಬೆಂಡ್. ಸೊ ಅವ್ರಿಗೆ ಏನೋ ಅಂತ ತಗೋಬೇಕಿತ್ತು. ಸೊ ಈ ಥರ ಔಟ್ಫಿಟ್ ಹಾಕೊಂಡು ಡಿಮಾರ್ಟ್
ನಾವಿಲ್ಲಿ ಮೆಕ್ಡೊನಲ್ಡ್ಸ್ ಬಂದಿದ್ದೀವಿ ಈಗ.
ಹ್ಞೂ. ಇಲ್ಲ,
ನಾನು ವೀಡಿಯೋ ಮಾಡ್ತೀನಿ. ಸೊ ನಮ್ಮ ಬಂತು.
ಕೈ ತೆಗಿ.
ಇದು ನಮ್ಮ ಮೇಲು. ಸೊ ಮೆಕ್ಡೊನಲ್ಡ್ಸಲ್ಲಿದ್ದೀವಿ.
ತೆಗಿಬೇಕಿದ್ನ. ಓಪನ್ ಮಾಡು.
ಹಿಂದೆಲ್ಲ ಮೆಕ್ಡೊನಲ್ಡ್ಸ್.
ನಿಂದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೊ ಶಂಕರ್ ಮಾಲಲ್ಲಿ 12D ಅಂತ ಬಂದಿದೆ, ತುಂಬ ಚೆನ್ನಾಗಿತ್ತು. 12D ಅಲ್ಲಿಗೆ ಹೋಗಿದ್ವಿ ಆ್ಯಂಡ್ ತುಂಬ ಎಂಜಾಯ್ ಮಾಡಿದೆ. ಈಗ ಆಬ್ವಿಯಸ್ಲಿ ಎಲ್ಲ ಮಾಲ್ಸಲ್ಲೂ ಇರುತ್ತೆ 5D, 12D ಆ ಥರ ಎಲ್ಲ. ಸೊ ಚೆನ್ನಾಗಿತ್ತು, ಎಂಜಾಯ್ ಮಾಡಿದೆ. ನನ್ನ ಹಸ್ಬೆಂಡ್ ಮಾತ್ರ ನಾನು ಕಿರ್ಚ್ತಾ ಇರೋದನ್ನೇ ನೋಡಿ ನೋಡಿ ಎಂಜಾಯ್ ಮಾಡ್ತಾಯಿದ್ರು. ಅವ್ರು ಆ್ಯಕ್ಚುಲಿ ಸ್ಕ್ರೀನೇ ನೋಡ್ತಾಯಿಲ್ಲ, ನಾನು ವೀಡಿಯೋ ಮಾಡ್ಕೊಂಡು ನನ್ನೇ ನೋಡಿಕೊಂಡು ನಕ್ಕೊಂಡಿದ್ರು. ಅಣ್ಣ ಬಂದಿದ್ದ, ಒಂದು ಸ್ವಲ್ಪ ಕೆಲಸ ಇತ್ತು ಅವನಿಗೆ. ಸೊ ಹಾಗೆ ಬಂದಿದ್ದ ತುಮಕೂರಿಗೆ. ಸೊ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಅವನು ಬಂದಿದ್ದ ಜೊತೆಗೆ. ಸೊ ಇದು ಮ್ಯೂಸ್ಲಿ, ಇದು ಸ್ಟ್ರಾಬೆರಿ ಫ್ಲೇವರ್ಡಲ್ಲಿತ್ತು. ನನಗಂತೂ ನಿಜವಾಗ್ಲೂ ಇಷ್ಟ ಇಲ್ಲ ಇದನ್ನೆಲ್ಲ ತಿನ್ನೋದಕ್ಕೆ. ನನ್ನ ಹಸ್ಬೆಂಡ್ ಕಾಟದಿಂದಲೇ ನಾನು ತಿಂತಾಯಿದ್ದಿದ್ದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಡಿಮಾರ್ಟ್ಗೆ ಹೋಗಿದ್ವಲ್ಲ, ಅವ್ರು ತೊಗೊಂಡಿದ್ದು ಅವರಿಗೆ ಅಂತ, ಓಕೆನಾ? ಬೈ ಒನ್ ಗೆಟ್ ಒನ್ ಇತ್ತು ಅಂತ 700 ರುಪೀಸ್ ಕೊಟ್ಟು ತೊಗೊಂಡ್ರು. ಬಟ್ ತಿಂದಿದ್ದು
ಎಷ್ಟು ಚೆನ್ನಾಗೈತೆ ತಿನ್ನೋದಕ್ಕೆ.
ಏನೂ ಇಲ್ಲ ಫ್ರೆಂಡ್ಸ್. ತಿನ್ನಬೇಕು ತಾನೆ ಅವರು, ಇಲ್ಲ ಎಲ್ಲ ನನಗೆ ಕೊಟ್ಟಿದ್ದರು. ಚೆನ್ನಾಗಿಲ್ಲ ಅಂತ ಮತ್ತೆ ಹೋಗಿ ಓಟ್ಸ್ ತೊಗೊಂಡು ಬಂದು ಅದನ್ನು ತಿಂತಾಯಿದ್ದಾರೆ ಈಗ. ಸೊ ಇವಾಗ ಜಿಮ್ಗೆ ಹೋಗ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಸೊ ಅದರಿಂದಾಗಿ ಡೈಲಿ ಓಟ್ಸ್ ತಿಂತಾಯಿದ್ದಾರೆ. ನೋಡಬೇಕು, ಅದು ಮಲ್ಟಿಗ್ರೇನ್ ಓಟ್ಸ್ ಅಂತೆ.
Multigrain oats.
ಅದು ಎಷ್ಟು ದಿವಸ ತಿಂತಾರೆ ಏನು ಅಂತ ನಾನು ನಿಮಗೆಲ್ಲ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಪರವಾಗಿಲ್ಲ, ಡೈಲಿ ಮಾರ್ನಿಂಗ್ ತಿಂತಾರೆ. ಕ್ರಿಕೆಟ್ ಕೂಡ ಅವ್ರಿಗೆ ಟೂರ್ನಮೆಂಟ್ ಇದೆ. ಸೊ ಮಾರ್ನಿಂಗ್ ಕ್ರಿಕೆಟ್ಗೆ ಹೋಗಿ ಬಂದಿದ ತಕ್ಷಣ ಕ್ರಿಕೆಟ್ ಪ್ರಾಕ್ಟೀಸ್ಗೆ ಹೋಗಿ ಬರ್ತಾರೆ ಸ್ಟೇಡಿಯಮಲ್ಲಿ. ಅದು ಹೋಗಿದ್ದು ಬಂದಿದ ತಕ್ಷಣ ತಿಂತಾರೆ. ಸೊ ನಾನು ಬಿಡ್ದಂಗೆ ಮಾಡಿಕೊಡ್ತಾಯಿದ್ದೀನಿ. ಸೊ ಚೆನ್ನಾಗಿದೆ. ನನಗೂ ಫಸ್ಟ್ ಓಟ್ಸ್ ಅಂತ ಅಷ್ಟು ಇಷ್ಟ ಇರ್ತಾ ಇರಲಿಲ್ಲ. ಆಮೇಲೆ ಇವಾಗ ಈ ಥರ ಎಲ್ಲ ಲೈಕ್ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಪರವಾಗಿಲ್ಲ, ನನಗೂ ಇಷ್ಟ ಆಗ್ತಾಯಿದೆ.
ಕಿವಿ ಫ್ರೂಟ್ ತಂದಿದ್ದೆ. ಅರ್ಧ ಕೆಜಿ ತೊಗೊಂಡಿದ್ದೆ. ಸೊ ಇಲ್ಲ ಐತೆ ನೋಡಿ, ಫ್ರೆಶ್ ಆಗಿ ಚೆನ್ನಾಗೈತೆ. ಏಯ್, ಸುಮಾರು ಕೊಟ್ಟಿದ್ದಾರೆ ಅರ್ಧ ಕೆಜಿಗೆ ಫ್ರೆಶ್ ಆಗಿರೋದು ನೋಡಿ. 1 2 3 4 5 6 7 8 ಏನೋ ಕೊಟ್ಟಿದ್ದಾರೇನೋ, 7. ತುಂಬ ಒಳ್ಳೇದಲ್ವ ಕಿವಿ ಫ್ರೂಟ್, ಅದಕ್ಕೆ ಅವತ್ತು ಹೋಗಿ ತಂದೆ. ತಿಂದಿಲ್ಲ ಇನ್ನು, ಸ್ವಲ್ಪ ಹಣ್ಣಾಗಬೇಕು. ಇವರು ತಿನ್ನಲಿ ಅಂತ ತಂದಿದ್ದೀನಿ. ಜಿಮ್ಗೆ ಹೋಗ್ತಾ ಇರೋದ್ರಿಂದ ಅದೆಲ್ಲ ತಿಂದರೆ ಒಳ್ಳೆಯದು. ಮಿಯಾ ನೀ ಕಾದು ಬಂಗ ನೋವು ತಿಂಟಾವ ಕಿವಿ ಫ್ರೂಟು? ಕಿವಿ ಫ್ರೂಟ್ ತಿಂಟಾವ ಮಗಳೇ? ಅಯ್ಯೋ ನೋಡಿ, ಇದೂ ಮೂಸ್ಲಿ ಅಂತಾರಲ್ಲ, ಅದು ಸ್ಟ್ರಾಬೆರಿ ಫ್ಲೇವರ್ಡು, ಅದನ್ನು ತಂದಿದ್ದಾರೆ. ತಿನ್ನಲ್ಲ, ನನಗೆ ತಿನ್ನಕ್ಕೆ ಹೇಳೋರು. ಹಾಗೆ ಹಾಗೆ ತಿಂದು ಖಾಲಿ ಮಾಡಬೇಕಷ್ಟೆ. ಅದನ್ನು ಹಾಕ್ಕೊಳ್ಳಿ ಮೇಲೆ, ಚೆನ್ನಾಗಿರುತ್ತೆ ಕ್ರಂಚಿ ಕ್ರಂಚಿಯಾಗಿ. ಇವಳು ನೋಡು, ನೀ ಕಾದು, ಓಯ್ ನೀಕಿ ಕಾದು, ನೀಕಿ ಬಿಚ್ಚಿ ಬೋನ್ಸ್ ఉంది కదా, ಬೋನ್ಸ್ ತಿನ್ನು. ಬೋನ್ಸು ಬೋನ್ಸು ಮಿಯಾಕಿ ಬೋನ್ಸು. ನೀವು ಇರೋದನ್ನೆಲ್ಲ ಅಲ್ಲಿಂದ ಹೆರ್ಕೊಂಡ್ರೆ ನಾನೇನು ತಿನ್ನಲಿ? ಇದು ನಾನು ತಿನ್ಬೇಕಂತ, ಓಟ್ಸ್ ಅವ್ರು ತಿನ್ಬೇಕಂತ, ಇರೋದನ್ನೆಲ್ಲ ಹೆರ್ಕೊಂತಾರೆ ಅದರಿಂದ.
Pumpkin seeds.
Pumpkin ಸೀಡ್ಸೇನೆ ನಾನು ತಿನ್ಬೇಕು.
ಹಾಲು ಇನ್ನೊಂದು ಸ್ವಲ್ಪ ಹಾಕ್ಬೇಕು.
ತೊಗೊಂಬಲ್ಲ ಬಿಸಿ ಹಾಲು.
ಸೊ ನಾನು ಆನ್ಲೈನ್ ಡ್ರಾಯಿಂಗ್ ಕ್ಲಾಸ್ ತೊಗೊತಾ ಇದ್ದೆ. ನನ್ನ ನನ್ನ ಹಸ್ಬೆಂಡ್ ಆಂಟಿ ಮಗಳಿಗೆ ಆ್ಯಂಡ್ ಅವರ ಅತ್ತೆ ಮಗಳಿಗೆಲ್ಲ ತೊಗೊತಿದ್ದೆ ಆನ್ಲೈನಲ್ಲಿ. ಸೊ ಆನ್ಲೈನಲ್ಲಿ ಡ್ರಾಯಿಂಗ್ ಕ್ಲಾಸ್ ತಗೊಳ್ಳೋದು ಸ್ವಲ್ಪ ಡಿಫಿಕಲ್ಟ್ ಇದೆ. ಯಾಕಂದರೆ ಡ್ರಾಯಿಂಗ್ ಅಂದರೆ ನಾವು ಫ್ರಂಟು ಫೇಸ್ ಟು ಫೇಸ್ ಹೇಳ್ಕೊಡೋದು ತುಂಬ ಈಸಿ ಅನಿಸುತ್ತೆ. ಆನ್ಲೈನಲ್ಲಿ ಅಂದರೆ ಈ ಥರ ಎಲ್ಲ ಸರ್ಕಸ್ ಮಾಡಿ ಹೇಳ್ಕೊಡ್ಬೇಕು. ಆದರೂ I am enjoying it, ಒಂಥರ ಪರವಾಗಿಲ್ಲ. ಲೈಕ್ ಅವ್ರು ಬೇಗ ಬೇಗ ಕಲಿತಾರೆ ಮಕ್ಕಳು, ಸೊ ಖುಷಿಯಾಗುತ್ತೆ. ಈ ಥರ ಒಂದು ಟ್ಯಾಬಲ್ಲಿ ನಾನು ಡ್ರಾಯಿಂಗ್ನ ನೋಡಿ ಅವಳಿಗೆ ಈ ಥರ ಹೇಳ್ಕೊಡ್ತಾ ಇದ್ದೆ. ಸೊ ಯಾವ ಥರ ಅವಳಿಗೆ ಯಾವ್ದು ಇಷ್ಟ, ನಾನು ಈ ಥರನೇ ಮಾಡ್ತೀನಿ ಅಂತ ಕೇಳ್ತಾಳೆ. ಸೊ ಅದೇ ಥರದೇ ನಾನು ಅವಳಿಗೆ ಈಸಿಯಾಗಿ ಹೇಗೆ ಡ್ರಾ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಪರವಾಗಿಲ್ಲ, ಬೇಗ ಬೇಗ ಕಲಿತಾರೆ. ಆದರೆ ಸ್ವಲ್ಪ ನನಗೆ ಸ್ಟಡಿ ಟೇಬಲ್ ಇದೆ, ಬಟ್ ಅದು ರೂಮಲ್ಲಿ ಕಂಜೆಸ್ಟ್ ಆಗುತ್ತೆ ಅಂತ ಇಟ್ಕೊತಾ ಇಲ್ಲ. ಆ ಥರ ಏನಾದ್ರು ಇದ್ದರೆ ಈಸಿ ಆಗುತ್ತೆ ನನಗೂ ಅಶ್ ಹೇಳ್ಕೊಡೋದಕ್ಕೆಲ್ಲ. ಈ ಥರ ನೋಡಿ, ಇವಾಗ ನನ್ನ ಹಸ್ಬೆಂಡ್ ಇದೊಂದು ತೊಗೊಂಡಿದ್ದಾರೆ. ಇದನ್ನು ನಾವು ಬೆಡ್ಡಿಗೆಲ್ಲ ಎಲ್ಲಿ ಬೇಕಾದ್ರೂ ಫಿಕ್ಸ್ ಮಾಡಿ ಅದನ್ನು ಹಿಂಗೆ ಇಟ್ಕೊಬೋದು ಕ್ಯಾಮ್ರಾ. ಈಸಿ ಅನಿಸುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾಯಿತ್ತು, ಒಂದು ಕೈಯಲ್ಲಿ ಇಟ್ಕೊಂಡು ತೋರಿಸ್ಕೊಂಡು ಎಲ್ಲ ಸರ್ಕಸ್ ಮಾಡಬೇಕಿತ್ತು. ಈಗ ಅದನ್ನೊಂದು ತೊಗೊಂಡಿರೋದ್ರಿಂದ ನಮಗೆ ಈಸಿ ಆಗುತ್ತೆ, ನನಗಂತೂ ಯೂಸ್ ಆಗ್ತಾಯಿದೆ. ಇದು ಬರೀ ಇದು ಏನು ಅಂದರೆ ಲೈಕ್ ನಾವು ಹಿಂಗೆ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ನೋವು ಬರುತ್ತೆ ಅಂತಲೇ ಇದು ಬಂದಿರೋದು. ನೋಡಿ ಏನೇನೆಲ್ಲ ಬರ್ತಾಯಿದೆ ಅಲ್ವಾ, ಕೈಗೂ ನೋವು ಆಗಬಾರ್ದು ಅಂತ ಏನೇನೆಲ್ಲ ಕಂಡುಹಿಡಿತಾ ಇದ್ದಾರೆ ಅಲ್ವಾ. ಸೊ ಇದು ಬಂದೆಲ್ಲ ನನ್ನ ಸ್ಯಾರೀಸ್ ಆ್ಯಂಡ್ ಲೆಹೆಂಗಾ ಸ್ಟಿಚ್ಚಿಗೆ ಕೊಡೋಕ್ಕೆ ತೊಗೊಂಡು ಹೋಗ್ತಾಯಿದ್ದೀನಿ. ಬ್ಲೂ ಕಲರ್ ಬಂದು ನನಗೆ ಅಮ್ಮ ದುಡ್ಡು ಕೊಟ್ಟಿದ್ರು ಕುಂಕುಮಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ಅದು. ಆ್ಯಂಡ್ ಆ ಸ್ಯಾರೀಸ್ ನಿಮ್ಗೆ ಗೊತ್ತು ಮದುವೆಗೆ ತೊಗೊಂಡಿರೋದು. ಆ್ಯಂಡ್ ಲೆಹೆಂಗಾ ಮದುವೆ ಸ್ಯಾರಿ ನಾನೇ ಎಲ್ಲ ಕುಚ್ಚೆಲ್ಲ ಹಾಕೊಳ್ಳೋಣ ಅಂತ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅದು ನನ್ನ ಟೈಲರ್ ಮಿಷಿನ್ ಕೈ ಕೊಟ್ಬಿಡ್ತು. ಸೊ ಟೈಲರ್ಗೆ ಹೋಗಿ ನಾವು ಕೊಟ್ಬಿಟ್ಟು ಬಂದುಬಿಟ್ಟೆ ಎಲ್ಲ ಸ್ಯಾರೀಸ್ನೆಲ್ಲ. ಅದಾದಮೇಲೆ ನಾವು ಇನ್ವಿಟೇಷನ್ ಕಾರ್ಡ್ಸ್ ಎಲ್ಲ ಕೊಡೋದಕ್ಕೆ ನಾನು ಪಪ್ಪ ಮಮ್ಮಿ ಹೋಗಿದ್ವಿ. ಬಸ್ಸಲ್ಲಿ ಹೋದ್ವಿ, ಕಾರ್ ತಂದಿದ್ರು, ಬಟ್ ಬೇಡ ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಅಂತ ಅಂದ್ಬಿಟ್ಟು ನಾನೇ ಬಸ್ಸಲ್ಲಿ ಹೋಗಿ ಬಂದ್ಬಿಡೋಣ, ಈಸಿ ಆಗುತ್ತೆ ಅಂತ ಅಂದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಹೀಗೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching my vlogs. Take care, bye, see you.